ಪಂಚಾಶವದನೋದ್ಭೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯಾನೋಮಿ ಪಂಚಾಚಾರ್ಯಾನ್ ಜಗದ್ಗುರು. ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಕಾಶಿ ಜ್ಞಾನ ಸಿಂಹಾಸನದ ಸನಾತನವಾದ ಜಗದ್ಗುರು ಪರಂಪರೆಗೆ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಶ್ರೀಮದ್ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜ್ಯೇಷ್ಠ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದಂಗ ಅವರ ಚರಣಕಮಲಗಳಲ್ಲಿ ಅನಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಯಾವತ್ತು ಕರ್ನೂಲ ಜಿಲ್ಲೆಯ ಆದೋನಿಯ ಪಟ್ಟಣದ ಯಾವ ಮಹಿಳಾ ಮಂಡಳಿಯ ವತಿಯಿಂದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಭಕ್ತ ಮಂಡಳಿ ಯಾವ ಆಷಾಢ ಮಾಸದ ಪ್ರಯುಕ್ತವಾಗಿ ಶ್ರೀ ಸೊನ್ನಲಗಿ ಸಿದ್ದರಾಮೇಶ್ವರ ಪುರಾಣ ಮಹಾಮಂಗಲ ಹಾಗೂ ಕಾಶಿಯ ಕಿರಿಯ ಶ್ರೀಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವ ಮತ್ತು ನಾಳೆಯ ದಿನ ಜರುಗಲಿರುವ ಇಷ್ಟಲಿಂಗ ಮಹಾಪೂಜೆಯ ಒಂದು ಪ್ರಯುಕ್ತವಾಗಿ ಯಾವ ಈ ಧರ್ಮಸಭೆಯ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಈ ಎಲ್ಲ ಕಾರ್ಯಕ್ರಮಗಳಿಗೆ ಮಾರ್ಗದರ್ಶಕರು ಆದ ಯಾವ ಪಾಲ್ತೂರದ ಶ್ರೀಗಳಾದ ಶ್ರೀ ಚನ್ನವೀರ ಶಿವಾಚಾರ್ಯ ಸ್ವಾಮೀಜಿಯವರೇ ಹಾಗೂ ಯಾವ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ತಮ್ಮ ಧರ್ಮ ಸಂದೇಶವನ್ನು ನೀಡಿರುವ ಯಾವ ಶ್ರೀ ಗುರುಸಿದ್ಧ ದೇವರು ಕಲ್ಮಠ ಆದೋನಿಯವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ತಮ್ಮೆಲ್ಲರಿಗೆ ಧರ್ಮ ಸಂದೇಶವನ್ನು ನೀಡಿರುವ ಯಾವ ಬಳ್ಳಾರಿಯ ಕಲ್ಯಾಣ ಸ್ವಾಮೀಜಿಯವರೇ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೀಮನ್ ನಿರಂಜನ ಪ್ರಣಸ್ವರೂಪಿ ಮಹಂತ ಸ್ವಾಮೀಜಿಯವರೇ ಹಾಗೂ ಜಂಗಮ ವಸ್ತುರದ ಶ್ರೀಗಳವರೇ ಮತ್ತು ಈ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನಡೆಸಿಕೊಟ್ಟಿರುವ ನಿಮ್ಮೆಲ್ಲರಿಗೆ ಸುಮಾರು ಒಂಬತ್ತು ದಿವಸಗಳ ಪುರಾಣ, ಒಂಬತ್ತು ದಿವಸಗಳ ಕಾಲ ಪುರಾಣವನ್ನು ಶ್ರವಿಸಿರುವ ಯಾವ ಶಾಸ್ತ್ರೀಜಿಯವರೇ, ಸಿದ್ದೇಶ್ ಸಿದ್ದರಾಮಯ್ಯ ಶಾಸ್ತ್ರೀಜಿಯವರೇ ಹಾಗೂ ಗವಾಯಿಗಳವರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಸಮಸ್ತ ಆಧುನಿಕ ವೀರಶೈವ ಬಾಂಧವರೇ ಹಾಗೂ ಮಾತೆಯರೇ ಮತ್ತು ಕುಂಭದ ಸೇವೆಯನ್ನು ಸಲ್ಲಿಸಿರುವ ಎಲ್ಲ ಸಮಸ್ತ ತಾಯಿ ಬಳಗವೇ ಹಾಗೂ ಏನಂತೀನಿ ಕೋಲಾಟದ ಸೇವೆಯನ್ನು ಸಲ್ಲಿಸಿರುವ ಎಲ್ಲ ತಾಯಿ ಬಳಗವೇ, ಮಾತೆಯರೇ, ಮುದ್ದು ಮಕ್ಕಳು. ಸೌಂಡ ಅಲ್ಲಿ ಬರ್ತದಿಲ್ಲ ಗೊತ್ತಿಲ್ಲ, ಇಕೋ ಆಗ್ಲತ್ತದದು ಕರೆಕ್ಟ್ ಕೇಳಿಸ್ತದ್ರಿ? ಸ್ವಲ್ಪ ಚಿತ್ತ ಕೊಟ್ಟು ಕೇಳಿದ್ರೆ ಕರೆಕ್ಟ್ ಕೇಳಿಸ್ಬೋದು. ಯಾವ ಆಂಧ್ರ ಪ್ರದೇಶದ ಕರ್ನಾಟಕದಿಂದ ಆರಂಭವಾಗುವ, ಅಂದ್ರೆ ಉತ್ತರ ಕರ್ನಾಟಕ ಅಂತ ಏನ್ ಹೇಳ್ತೀವಿಲ್ಲ ನಾವು, ಈ ಆಂಧ್ರ ರಾಯಲಸೀಮದ ತಲಬಾಗಿಲು ಅಂತ ಹೇಳ್ಬೋದು ಇದು. ಯಾಕ ಮುಂದೆ ಹೋದಂಗೆಲ್ಲ ರಾಯಲಸೀಮಾ ಬರ್ತದೆ. ಆ ರಾಯಲಸೀಮದ ಮಹಾದ್ವಾರ ಅಂದ್ರೆ ಇದು Adoni ಅಂತ ನಾವು ಹೇಳ್ಬೋದು. ಅಂತ ಒಂದು Adoni ಗ್ರಾಮದಲ್ಲಿ, ಯಾಕಂದ್ರೆ ಮೊದಲಿದು ಕರ್ನಾಟಕದಾಗಿತ್ತು ಗೊತ್ತದ, ಯಾವ ಬಳ್ಳಾರಿ ಜಿಲ್ಲೆಯಲ್ಲಿ ಮೊದಲಿತ್ತು, ನಂತರ ಕರ್ನೂಲ್ ಜಿಲ್ಲೆಗೆ ಬಂದದ. ಆದ್ರೆ ನಮ್ಗೆ ಇಲ್ಲಿ ಆಶ್ಚರ್ಯ ಏನ್ ಅನಿಸ್ತಂದ್ರೆ, ಹೆಚ್ಚು ಹೆಚ್ಚು ಆಂಧ್ರದಾಗಿರೋದ್ರಿಂದ ತೆಲುಗು ಭಾಷೆಯಲ್ಲೇ ಕಾರ್ಯಕ್ರಮ ಹೆಚ್ಚಾಗ್ತಾವ ಅಂತ ನಾವು ಮಾಡಿದ್ವಿ. ಆದ್ರೆ ಇಲ್ಲಿ ತದ್ ವಿರುದ್ಧ ಆದರೆ ಆಂಧ್ರದಲ್ಲಿ ಇದ್ರೂ ಕೂಡ ಸಹ ಇಲ್ಲಿ ಕರ್ನಾಟಕವನ್ನ ಅತ್ಯಂತ ಪ್ರೇಮದಿಂದ ನೋಡ್ತಾರ ಮತ್ತು ಕನ್ನಡ ಭಾಷೆಯನ್ನ ಅಷ್ಟೇ ಪ್ರೇಮದಿಂದ ಇಲ್ಲಿ ಮಾತಾಡ್ತಾರೆ. ನೀವು ಕನ್ನಡದಲ್ಲೇ ಹೇಳ್ರಿ ಅಂತೇಳಿ ನಮಗ ನಿಯೋಜಕ ಮಂಡಳಿಯವರು ಹೇಳಿದ್ರು. నేనన్నాను, మరాఠీ తెలుగు అంటే తెలుగు కూడా వస్తుంది, తెలుగు కూడా మాట్లాడతాం అంటున్నాను. మీరు తెలుగు అంటే తెలుగు ఏ భాష అంటే ఆ భాష మాట్లాడతాం, దానికి ఏం లేదు. ఎందుకంటే ಇದು ಕರ್ನಾಟಕ ಮತ್ತು ಆಂಧ್ರದ ಸೀಮಾ ಪ್ರದೇಶ, ರಾಯಲಸೀಮಾ ಪ್ರದೇಶ. ಅದರಲ್ಲಿ ವಿಶೇಷವಾಗಿ ನಮ್ಮ ವೀರಶೈವ ಧರ್ಮಕ್ಕೆ ಏನು ತಳಪಾಯ ಅಂತ ಹೇಳ್ತೀವಲ್ಲ, ಬುನಾದಿ, ಫೌಂಡೇಶನ್, ಆ ಒಂದು ಫೌಂಡೇಶನ್ ರೂಪದಲ್ಲಿ ನಮ್ಮ ಆಂಧ್ರ ಪ್ರದೇಶ ಅದ. ಈಗ ತೆಲಂಗಾಣ ರೂಪದಲ್ಲಿ ಭಾಗ ಆಗ್ಯದ. ಆದರೆ ಮುಖ್ಯವಾಗಿ ಈ ನಮ್ಮ ಶಾಸ್ತ್ರೀಯ ಭಾಷೆಯಲ್ಲಿ ಅಥವಾ ಸಿದ್ಧಾಂತ ಶಿಖಾಮಣಿಯಲ್ಲಿ ಈ ಒಂದು ಆಂಧ್ರ ಪ್ರದೇಶವನ್ನ ಬೇರೆ ಒಂದು ಹೆಸರಿನಿಂದ ಇದನ್ನ ಉಲ್ಲೇಖಿಸಲ್ಪಡುತ್ತದೆ. ಅದೇನಂತ ಕೇಳಿದ್ರೆ ತ್ರಿಲಿಂಗ ದೇಶ ಅಂತ ಹೇಳ್ತೀವಿ ನಾವು. ತ್ರಿಲಿಂಗ ದೇಶ. ಈ ಮೂರು ಲಿಂಗಗಳು ಮುಖ್ಯವಾಗಿ ಇಲ್ಲಿ ಅದಾವ ಅಂತೇಳಿ ಅದಕ್ಕೆ ಇದಕ್ಕೆ ತ್ರಿಲಿಂಗ ದೇಶ, ತ್ರಿಲಿಂಗ ದೇಶ ಅಂತ ಕರ್ಕೊಂಡ್ ಬಂದಾರೆ. ತ್ರಿಲಿಂಗ ದೇಶ అంటే ಏನದು? ನಮ್ಮ ವೀರಶೈವ ಮೂಲ ಪಂಚಪೀಠಗಳದಾವ. ಆ ಐದು ಪಂಚಪೀಠಗಳಲ್ಲಿ ವೀರಶೈವ ಧರ್ಮದ ಐದು ಪೀಠಗಳು ಮುಖ್ಯವಾಗಿ ಅದಾವ. ಯಾವ ಶಿವನ ಅಪ್ಪಣೆಯ ಮೇರೆಗೆ, ಶಿವನ ಆಜ್ಞೆಯ ಮೇರೆಗೆ ಈ ಭೂಲೋಕದಲ್ಲಿ ಈ ವೀರಶೈವ ಧರ್ಮವನ್ನ ಸಂಸ್ಥಾಪಿಸಲು ಯಾವ ಶಿವನ ಅಪ್ಪಣೆಯಾದ್ದರಿಂದ ಪ್ರತಿಯೊಂದು ಲಿಂಗದಿಂದ ಇಲ್ಲಿ ಯಾವ ಜಗದಾದಿ ಜಗದ್ಗುರುಗಳವರು ಪ್ರತಿಯೊಂದು ಯುಗದಲ್ಲಿ ಅವತರಿಸಿ ಬಂದಾರೆ. ಹಾಗೆ ವಿಷ್ಣುವಿನ ದಶಾವತಾರಗಳಂತೆ ಮೊದಲ ಕೆಲವೊಂದು ಅವತಾರಗಳು ತಾಯಿಯ ಗರ್ಭದಿಂದ ಬಂದಾನ, ಕೆಲವೊಂದು ಅವತಾರದಲ್ಲಿ ತಾಯಿಯ ಗರ್ಭ ಅಲ್ಲಿಲ್ಲ, ಅಂದ್ರೆ ತಾಯಿಯ ಗರ್ಭದಿಂದ ಹುಟ್ಟಿ ಬಂದಿಲ್ಲ. ಕೆಲವೊಂದು ಪ್ರಕಟಣೆಗೊಂಡ. ಯಾವ ಶ್ರೀಕೃಷ್ಣ ಪರಮಾತ್ಮ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಉಗ್ರ ನರಸಿಂಹ ಅವತಾರ ಇದು ತಾಯಿಯ ಗರ್ಭದಿಂದ ಹುಟ್ಟಿದ ಅವತಾರ ಅಲ್ಲ. ಯಾವ ಸ್ತಂಭದಿಂದ ಈ ಭೂಮಿಗೆ ಆ ಶ್ರೀಕೃಷ್ಣ ಪರಮಾತ್ಮ ಬಂದ ಹಾಗೆ ನಮ್ಮ ವೀರಶೈವ ಧರ್ಮದಲ್ಲಿ ಶಿವನ ಅಪ್ಪಣೆಯ ಮೇರೆಗೆ ಈ ಐದು ಲಿಂಗಗಳಿಂದ ಐದು ಪಂಚಪೀಠದ ಆದಿ ಜಗದ್ಗುರುಗಳವರು ಪ್ರಕಟಗೊಳ್ತಾರೆ. ಅದರಲ್ಲಿ ನಮ್ಮ ಆಂಧ್ರ ಪ್ರದೇಶದಲ್ಲಿ ಮೂರು ಲಿಂಗಗಳು ಮುಖ್ಯವಾಗಿ ಕದವ ಅಂತೇಳಿ ತ್ರಿಲಿಂಗ ದೇಶ ಅಂತ ಬರ್ತದೆ. ಅದನ್ನೇ ನಾವು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಯಾವ ಮೊದಲ ಒಂಗಲ್ ಏನಿತ್ತು ಈಗ ತೆಲಂಗಾಣದಾಗ ಹೋಗ್ಯದ ಕೊಲ್ಲಿಪಾಕಿ, ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಿಂದ ಯಾವ ರಂಭಾಪುರಿ ಪೀಠದ ಆದಿ ಜಗದ್ಗುರುಗಳವರು ಅಲ್ಲಿ ಆ ಒಂದು ಲಿಂಗದಿಂದ ಪ್ರತಿಯೊಂದು ಯುಗದಲ್ಲಿ ಈ ರೇಣುಕ, ದಾರುಕ ಈ ತರ ಇದರ ಒಂದು ಹೆಸರಲ್ಲಿ ರೇವಣಾರಾಧ್ಯರು ಈ ಒಂದು ಹೆಸರಿನಿಂದ ಪ್ರತಿಯೊಂದು ಯುಗ ಯುಗದಲ್ಲಿ ಬೇರೆ ಬೇರೆ ಯುಗದಲ್ಲಿ ಬೇರೆ ಬೇರೆ ಹೆಸರಿನಿಂದ ಅವತರಿಸಿ ಬರ್ತಾರೆ. ಆ ತರುವಾಯದಲ್ಲಿ ಇದೇ ನಮ್ಮ ಆಂಧ್ರ ಪ್ರದೇಶದಿಂದ ಶ್ರೀಶೈಲ ಮಹಾಕ್ಷೇತ್ರದಿಂದ ಯಾವ ಪಂಡಿತಾರಾಧ್ಯರು ಅಲ್ಲಿ ಯಾವ ಶ್ರೀಶೈಲ ಮಲ್ಲಿಕಾರ್ಜುನನ ಸಾನ್ನಿಧ್ಯದಲ್ಲಿ ಆ ಒಂದು ಜ್ಯೋತಿರ್ಲಿಂಗದಿಂದ ಆವಿರ್ಭವಿಸ್ತಾರೆ. ಅಲ್ಲಿ ಯಾವ ಸೂರ್ಯ ಸಿಂಹಾಸನವನ್ನ ಸ್ಥಾಪನೆ ಮಾಡ್ತಾರೆ. ಆ ತರುವಾಯದಲ್ಲಿ ಆಂಧ್ರದಲ್ಲೇ ಇನ್ನೊಂದು ಅಂತ ಹೇಳಿದ್ರೆ ಕೋಸ್ತ ಆಂಧ್ರದಲ್ಲಿ ಬರ್ತದೆ. ಯಾವ ರಾಜಮಂಡ್ರಿ ಸಮೀಪದಲ್ಲಿ ದ್ರಾಕ್ಷಾರಾಮ ಕ್ಷೇತ್ರ ಅಂತದ. ಆ ದ್ರಾಕ್ಷಾರಾಮದಲ್ಲಿ ಭೀಮೇಶ್ವರ ಲಿಂಗದಿಂದ ಯಾವ ಈ ನಮ್ಮ ಕೇದಾರ ಪೀಠದ ಆದಿ ಜಗದ್ಗುರುಗಳವರು ಅಲ್ಲಿ ಪ್ರಕಟಗೊಳ್ತಾರೆ, ಉಗಮಗೊಳ್ತಾರೆ. ಉಗಮಗೊಂಡು ತರುವಾಯದಲ್ಲಿ ತಮ್ಮ ಕೇದಾರನಾಥದಲ್ಲಿ ಯಾವ ಈ ವೈರಾಗ್ಯ ಸಿಂಹಾಸನವನ್ನ ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ಮೂರು ಐದರಲ್ಲಿ ಮೂರು ಈ ಆಂಧ್ರ ಪ್ರದೇಶದಲ್ಲಿ ಇಲ್ಲಿ ನಮಗೆ ಪ್ರಕಟಗೊಂಡದ್ರಿಂದ, ಇಲ್ಲಿಂದ ಅವತರಿಸೋದ್ರಿಂದ ಅದಕ್ಕೆ ಈ ಒಂದು ಆಂಧ್ರ ಪ್ರದೇಶವನ್ನ ತ್ರಿಲಿಂಗ ದೇಶ ಅಂತ ಹೇಳಿ ಕರೀತಾರೆ. ಅದಕ್ಕೆ ಇಂಥ ಒಂದು ತ್ರಿಲಿಂಗ ದೇಶದಲ್ಲಿ ಇನ್ನು ಉಳಿದ ಇಬ್ರು ಅಂದ್ರೆ ಇನ್ನು ಉಳಿದ ಇಬ್ಬರು ಜಗದ್ಗುರುಗಳು ಅಂತ ಹೇಳಿದ್ರೆ, ಒಂದು ಮಧ್ಯಪ್ರದೇಶದ ವಟಕ್ಷೇತ್ರದ ಯಾವ ಸಿದ್ದೇಶ್ವರ ಲಿಂಗದಿಂದ ಮರುಳಸಿದ್ಧ ಜಗದ್ಗುರುಗಳವರು ಅಲ್ಲಿ ಪ್ರಕಟಗೊಳ್ತಾರೆ. ಆ ತರುವಾಯದಲ್ಲಿ ಕಾಶಿಯ ಉತ್ತರ ಪ್ರದೇಶದ ಕಾಶಿಯ ವಿಶ್ವನಾಥ ಲಿಂಗದಿಂದ ಯಾವ ವಿಶ್ವನಾಥ ಜಗದ್ಗುರುಗಳು ಪ್ರಕಟಗೊಳ್ತಾರೆ. ಈ ತರದಲ್ಲಿ ನಮ್ಮ ಐದು ಪೀಠಗಳು ಈ ಸನಾತನ ಧರ್ಮೀಯವಾಗಿ ಈ ನಮ್ಮ ಸನಾತನ ಧರ್ಮವನ್ನ ಯಾವ ಯುಗ ಯುಗದಲ್ಲಿ ಪ್ರಸಾರ ಪ್ರಚಾರಣೆ ಮಾಡುತ್ತ ಈ ಭೂಲೋಕದಲ್ಲಿ ಅವತರಿಸಿ ಈ ವೀರಶೈವ ಲಿಂಗವನ್ನ, ಈ ವೀರಶೈವ ಧರ್ಮವನ್ನ ಸ್ಥಾಪನೆ ಮಾಡಿದವರಾಗಿದ್ದಾರೆ. ಅಂಥ ಒಂದು ಇವತ್ತ ಈ ಆಂಧ್ರ ಪ್ರದೇಶದ ಈ Adoni ಗ್ರಾಮದಲ್ಲಿ ಬಹಳ ವರ್ಷಗಳಿಂದ, ಸುಮಾರು ವರ್ಷಗಳಿಂದ ನಮ್ಮ ವೀರಶೈವ ಮಹಿಳಾ ಮಂಡಳಿಯವರು ತಮ್ಮ ಗುರುವಿನ ಒಂದು ಸೇವೆಯನ್ನ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಮೊನ್ನೆಯ ದಿನ ಯಾವ ತಮ್ಮ ಗದಗಿನಲ್ಲಿ ನಮ್ಮ ಉತ್ಸವ ಇದ್ದಾಗ ಅಲ್ಲಿ ಯಾವ ಗುರುಪೂರ್ಣಿಮೆಯ ಕಾರ್ಯಕ್ರಮ ಗದಗಿನಲ್ಲಿ ನಡೀತಾ ಇತ್ತು. ಅಲ್ಲಿಗೆ ಸ್ವತಃ ಎಲ್ಲ ಮಹಿಳಾ ಮಂಡಳಿಯ ಸ್ವಲ್ಪ ಮಂದಿ ಇಷ್ಟೇನು ಬಂದಿದ್ದಿಲ್ಲ. ಇದರಲ್ಲಿ ಸ್ವಲ್ಪ ಮಂದಿ ಯಾವ ಪಾಲ್ತೂರ ಶ್ರೀಗಳವರ, ಯಾವ ಚನ್ನವೀರ ಶ್ರೀಗಳವರ ಮಾರ್ಗದರ್ಶನದಲ್ಲಿ ಅವರು ಬೇರೆ ಒಂದು ಕಾರ್ಯಕ್ರಮದಲ್ಲಿ ವ್ಯಸ್ತಿದ್ರು. ಅವರಿಗೆ ನಾವು ಮಹಿಳಾ ಮಂಡಳಿ ಅಲ್ಲಿ ಬರ್ತದ್ರೆ ತಮ್ಗೆ ಆಮಂತ್ರಣ ಮಾಡ್ಲಕ್ಕಂತೇಳಿ ಯಾವಾಗ ಶ್ರೀಗಳವ್ರು ಹೇಳಿದಾಗ ನಾವೊಂದು ಮಹಿಳಾ ಮಂಡಳಿ ಯಾಕೆ ಅವರೆಲ್ಲ ಕಾರ್ಯಗಳು ಬೇರೆ ಇರ್ತಾವ, ಅಲ್ಲಿ ಊರಲ್ಲಿ ಎಲ್ಲ ನಿಯೋಜನೆ ಮಾಡ್ಕೊಳ್ಳಿ ದೂರ ಆಗ್ತದ, ನೀವೇ ಬರ್ರಿ ಅಂತ ಹೇಳಿದ್ರಿ. ನಾವ್ ಅಂದಿದ್ದೀವಿ ಇಲ್ರಿ, ನಮ್ಮ ಮಹಿಳಾ ಮಂಡಳಿ ಬಹಳ ಸ್ಟ್ರಾಂಗ್ ಅದಾರ, ಅವ್ರು ಎಲ್ಲಿ ಅಂದ್ರೆ ನೀವ್ ಎಲ್ಲಿ ಕಾಶಿಗೆ ಅಂದ್ರೆ ಕಾಶಿಗೆ ಬಂದು ಆಮಂತ್ರಣ ಮಾಡೋದಾರ ಅವರು, ಅಷ್ಟು ಸ್ಟ್ರಾಂಗ್ ನಮ್ಮ ಮಹಿಳಾ ಮಂಡಳಿ ಇಲ್ಲಿ Adoni ಗ್ರಾಮದಲ್ಲಿ ಅದಾರ ಅಂತೇಳಿ ನಿಮ್ಮ ಶ್ರೀಗಳವರು ಹೇಳಿದ್ರು. ಪಾಲ್ತೂರ ಶ್ರೀಗಳವರು ಹೇಳಿದ್ರು. ನಾವ್ ಅಂದಿವಿ ಏ ಸುಮ್ನೆ ಹೇಳ್ತಾರೆ ಬಿಡತ್ ಮಾಡಿದ್ವಿ. ಆತರ ಈಗ ನೋಡಿದ್ರೆ ಅಷ್ಟು ಸ್ಟ್ರಾಂಗ್ ಅದಾರ. ಯಾಕೆ ಒಂಬತ್ತು ವರ್ಷ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಅವ್ರು ನಡೆಸ್ಕೊಂಡ್ ಬಂದಾರೆ. ಮುಂದಾದ್ರೂ ಸಹ ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ಬೇಕಂತ ನಮ್ದು ಅಪೇಕ್ಷೆ ಅದ. ಆದ್ರೆ ಅದ್ರ ಅನೇಕ ಅಡಚಣೆಗಳು ಇರೋದ್ರಿಂದ ಇಲ್ಲಿ ಎಲ್ಲಾ ಮಠಾಧೀಶರು ಸಹ ಒಂದಿಷ್ಟು ಯೋಚನೆಯನ್ನ ಮಾಡಿ, ಯಾಕಂದ್ರೆ ಧರ್ಮದ ಕಾರ್ಯಗಳು ಸದೈವ ನಡೀತಾ ಇರ್ಬೇಕು. ಆ ಒಂದು ಉದ್ದೇಶ, ಧರ್ಮದ ಉದ್ದೇಶ ಏನಿರ್ತದೆ ಅಂತ ಕೇಳಿದ್ರೆ ಎಲ್ಲರಿಗೆ ಸಮಾನತ್ವದಲ್ಲಿ ನೋಡೋದು, ಎಲ್ಲರಿಗೆ ನಮ್ಮ ಏನು ಹಿಂದೂ ಸಂಪ್ರದಾಯ ಏನದ, ಪರಂಪರೆ ಏನದ, ನಮ್ಮ ವೀರಶೈವ ಧರ್ಮದ ಪರಂಪರೆ ಏನದ, ಇದನ್ನ ಮುಂದಿನ ಪೀಳಿಗೆಗೆ ಹೇಳಿಕೊಡೋದು. ಮುಂದಿನ ಪೀಳಿಗೆಗೆ ನಾವು ಒಂದು ವೇಳೆ ಕಾರ್ಯಕ್ರಮ ಇತ್ಯಾದಿಗಳು ಮಾಡ್ಲಿಕ್ಕಪ್ಪ ಅಂದ್ರೆ ಈಗಿನ ಸದ್ಯದ ಒಂದು ಪರಿಸ್ಥಿತಿ ಹೆಂಗದ ಅಂತ ಕೇಳಿದ್ರೆ, ಆ ಸದ್ಯದಲ್ಲಿ ನಮ್ಮ ಒಂದು ಯುವಕರು ನಮ್ಮ ಧರ್ಮ ಏನದ, ನಮ್ಮ ಆಚರಣೆ ಏನದವ, ನಮ್ಮ ಒಂದು ಪರಂಪರೆ ಏನದ, ಇದನ್ನ ಈಗಿನ ಮಕ್ಕಳು ಯಾವ ಶಾಲೆ ಕಾಲೇಜಿನಲ್ಲಿ ಹೆಚ್ಚು ಹೇಳಕ್ ಆಗಲ್ಲ. ಯಾಕಂದ್ರೆ ಜಾತ್ಯತೀತ ರಾಷ್ಟ್ರ ಇರೋದ್ರಿಂದ ಎಲ್ಲ ನಮ್ಮ ವೀರಶೈವ ಪರಂಪರೆ ಆಗ್ಲಿ, ಹಿಂದೂ ಪರಂಪರೆ ಆಗ್ಲಿ, ಇದು ಉಳಿಬೇಕಂದ್ರೆ ನಾವು ಮೂಲತಃ ಸನಾತನ ಧರ್ಮೀಯ, ನಾವು ಮೂಲತಃ ಹಿಂದೂ ಧರ್ಮೀಯ. ಆ ಹಿಂದೂ ಧರ್ಮದ ಒಳಪಂಗಡಗಳು ಅನೇಕಗಳದಾವ. ಯಾಕಂದ್ರೆ ಹಿಂದೂ ಧರ್ಮ ಅಂತ ಹೇಳಿದ್ರೆ ಇದು ಬೃಹದಾಕಾರ ವಟವೃಕ್ಷ ಇದ್ದಾಗ ಹೇಗೆ ನಾವು ಆ ವಟವೃಕ್ಷಕ್ಕೆ ಏನಂತ ಆಲದ ಮರಕ್ಕೆ, ಅದಕ್ಕೆ ತೆಲುಗುಲಿ ಏನಂತಾರೆ ತಿಳಿದು, తెలుగులో ఏమో ಅಂటారు. ಅದಕ್ಕೆ ಅಂಥ ಒಂದು ಆಲದ ಮರದ ವೃಕ್ಷ ಇದ್ದಾಗೆ, ಯಾಕಂದ್ರೆ ನೀವು ಆಲದ ಮರ ನೋಡಿರ್ತೀರಿ, ಅದು ಬೀಜ ಬಹಳ ಸಣ್ಣದಿರ್ತದ, ಅದು ಯಾವಾಗೋ ಹಚ್ಚಿರ್ತದ. ಅದು ಸುಮಾರು ನಾಲ್ಕುನೂರ ಐದ್ನೂರು ವರ್ಷ ಮೇಲೆ ಜೀವನ ಮಾಡ್ತದ. ಸುಮಾರು ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಸಾವಿರಾರು ವರ್ಷಗಳ ಕಾಲ ಇರ್ತದ. ಅದರ ಆಯುಷ್ಯ ಹೆಚ್ಚಿರ್ತದ. ಅದು ಹೆಂಗ ಬೇರುಗಳು ಮಧ್ಯ ಮಧ್ಯದಲ್ಲಿ ಬಂದು ಮತ್ತೆ ಜಮೀನು ಕತ್ಕೊಂತಾವ. ಆ ಜಮೀನು ಕತ್ಕೊಂಡ್ರೆ ಅಲ್ಲಿ ನಿಮ್ಗೆ ಹೆಂಗ ಅನಿಸ್ತದ ಅಂತ ಕೇಳಿದ್ರೆ, ಇಲ್ಲೇ ಜ ಇದ್ರ ಮೂಲ ಎಲ್ಲಾರು ಹೋಗ್ಕೊಂತ ಹೋದ್ರೆ ನಿಮ್ಗೆ ಸಿಗಲ್ಲ. ಅದು ಇದ್ರ ಮೂಲ ಬೇರು ಮೇ ಮೂಲ ಮೊಳಕೆ ಹಚ್ಚಿದ್ ಎಲ್ಲಿ ಅದ ಅಂತ ಹುಡ್ಕೊಂತ ಸಿಗಲ್ಲ. ಯಾಕಂದ್ರೆ ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ ಬೇರುಗಳೆಲ್ಲ ಬಂದು ಜಮೀನು ಕತ್ಕೊಂಡಿರ್ತಾವ. ಈಗ ದೊಡ್ಡದಾಗಿ ಬಡ್ಡೆ ಕಾಣಿಸ್ತಾ ಇರ್ತದೆ ನಮ್ಮ. ಅದಕ್ಕೆ ಹಾಗ ನಮ್ಮ ವೀರಶೈವ ಧರ್ಮ ಆಗ್ಲಿ ಅಥವಾ ನಮ್ಮ ಸನಾತನ ಧರ್ಮ ಆಗ್ಲಿ, ಇದು ಆ ಒಂದು ಬೃಹದಾಕಾರವಾದ ವಟವೃಕ್ಷ ಇದ್ದಾಗ. ಈ ಬೃಹದಾಕಾರದ ವಟವೃಕ್ಷದಲ್ಲಿ ಅನೇಕ ಸಂಪ್ರದಾಯಗಳು, ಅನೇಕ ಮೂಲ ಮೂಲ ಏನದ ಆಲದ ಮರ, ಮೂಲ ಏನದ ಹಿಂದುತ್ವದ, ಮೂಲ ಏನದ ಅಂತ ಕೇಳಿದ್ರೆ ಸನಾತನ ಧರ್ಮ. ಈ ಸನಾತನ ಧರ್ಮದಲ್ಲಿ ಅನೇಕ ಬೇರೆ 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 ಬೇರೆಯ ಅನೇಕ ಪ್ರಾಂತೀಯ ಅನೇಕ ಸಂಪ್ರದಾಯಗಳು, ಅನೇಕ ನಾವು ಉಪ ಪಂಗಡಗಳು ಇಲ್ಲಿ ಇರೋದರಿಂದ ಅದಕ್ಕೆ ನಮ್ಮ ಭಾರತ ಹೆಂಗ ಅಂತ ಕೇಳಿದ್ರೆ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದುವಂತ ಒಂದು ರಾಷ್ಟ್ರ ಅಂದ್ರೆ ನಮ್ಮ ಭಾರತ ದೇಶದ. ಈ ಒಂದು ಭಾರತ ದೇಶ ಅಂತ ಹೇಳಿದ್ರೆ ಎಲ್ಲಾ ಧರ್ಮೀಯರಿಗೆ, ಎಲ್ಲಾ ಪಂಥಗಳಿಗೆ, ಎಲ್ಲಾ ಅನುಯಾಯಿಗಳಿಗೆ ಆಶ್ರಯನ್ನ ಕೊಟ್ಟಂತ ತಾಣ ನಮ್ಮ ಭಾರತ ದೇಶದ. ಆ ಒಂದು ಭಾರತ ದೇಶದಲ್ಲಿ ನಮ್ಮ ಮುಖ್ಯವಾಗಿ ನಮ್ದು ಏನಂತ ಕೇಳಿದ್ರೆ ಮುಖ್ಯವಾಗಿ ದೇಶ, ಆ ತರುವಾಯದಲ್ಲಿ ನಮ್ಮ ಎಲ್ಲಾ ಧರ್ಮಗಳು. ಯಾಕಂದ್ರೆ ಮುಖ್ಯ ಈ ಬಿಲ್ಡಿಂಗ್ ಅದ ಅಂದ್ರೆ ಇದಕ್ ಮುಖ್ಯ ಏನದ, ಈ ಬಿಲ್ಡಿಂಗ್ ಇಲ್ಲಿ ಕಟ್ಟ್ಯಾರ, ಇದಕ್ಕೆ ನಾವು ಮುಖ್ಯ ಏನಂತ ಕೇಳಿದ್ರೆ ಪಿಲ್ಲರ್. ಪಿಲ್ಲರ್ ಇಲ್ಲಿ ಮುಖ್ಯ ಅದ. ಈ ಬಿಲ್ಡಿಂಗ್ ಇಷ್ಟೆಲ್ಲ ಕ್ಷೇತ್ರ ಹಿಡ್ಕೊಂಡು ನಿಂತದ, ಎದರ ಮೇಲೆ ನಿಂತದ? ಪಿಲ್ಲರ್ ಮೇಲೆ ನಿಂತದ. ಒಂದ್ ವೇಳೆ ಪಿಲ್ಲರ್ ಬಿತ್ತಪ್ಪ ಅಂದ್ರೆ ಬಿಲ್ಡಿಂಗ್ ತನ್ನಂತಾನೆ ಬಿದ್ದೋಗ್ಬಿಡ್ತದ, ಯಾರು ಇಲ್ಲಿ ಕುಂದ್ರಕ್ ಆಗಲ್ಲ. ಹಂಗ ಎಲ್ಲಾ ಧರ್ಮಗಳಿಗೆ ಆಶ್ರಯವನ್ನು ಕೊಟ್ಟಂತದ್ದು ಯಾವ್ದು ಅಂತ ಕೇಳಿದ್ರೆ ನಮ್ಮ ಭಾರತ ದೇಶದ. ಈ ಭಾರತ ದೇಶ ನಮ್ಮೆಲ್ಲರಿಗೂ ಮುಖ್ಯದ. ಆ ಭಾರತ ದೇಶವನ್ನ ದೇಶವನ್ನ ಉಳಿಸ್ಕೊಂಡು ಹೋಗ್ಬೇಕು. ಆ ದೇಶದ ಎಲ್ಲಾ ಆಗು ಹೋಗುಗಳಿಗೆ ಪ್ರತಿಯೊಬ್ಬ ಪ್ರಜೆ ಇಲ್ಲಿ ಕಾರಣೀಭೂತನದ. ಯಾಕಂದ್ರೆ ಪ್ರತಿಯೊಬ್ಬ ಪ್ರಜೆನ ಆದ್ಯ ಕರ್ತವ್ಯದ ದೇಶ ಸೇವೆ. ಆ ದೇಶ ಸೇವೆಯ ಜೊತೆಗೆ ತಮ್ಮ ತಮ್ಮ ಧರ್ಮಗಳ ಪಾಲನೆಯನ್ನು ಕೂಡ ಮಾಡ್ಬೇಕಾಗ್ಯದ. ಯಾಕಂದ್ರೆ ತಮ್ಮ ತಮ್ಮ ಧರ್ಮದಲ್ಲಿ ಯಾವ ಧರ್ಮದಲ್ಲಿ ನೀವು ಹುಟ್ಟಿದಿರೋ ಅದು ನಿಮ್ಮ ಪೂರ್ವಜನ್ಮ ಸುಕೃತದ. ಆ ಪೂರ್ವಜನ್ಮ ಸುಕೃತದಿಂದ ಆಯಾ ಧರ್ಮದಲ್ಲಿ ನಾವು ಜನ್ಮವನ್ನ ತಾಳಿದ್ದೀವಿ. ಆ ಜನ್ಮದನ್ನ ತಾಳಿದ ನಂತರ ಅದಕ್ಕೆ ಹೇಳಿದರೆ ಸ್ವಧರ್ಮೇ ನಿಧನಂ ಶ್ರೇಯ ಅಂತ ಹೇಳಿದರೆ, ಪರಧರ್ಮೇ ಅಭಯಾವರೇ. ನಮ್ಮ ಯಾವ ಧರ್ಮದಲ್ಲಿ ನಾವು ಹುಟ್ಟಿದೇವೋ ಆ ಧರ್ಮವನ್ನ ಅನುಸರಿಸಿಕೊಂಡು ಯಾವ ದೇಶದಲ್ಲಿ ನಾವಿದ್ದೀವೋ ಆ ದೇಶದ ಮೇಲೆ ದೇಶ ಪ್ರೇಮವನ್ನಿಟ್ಟು ದೇಶದ ರಕ್ಷಣೆಯನ್ನ ಮಾಡ್ಕೊಂತ ಹೋಗ್ಬೇಕು. ಇದು ನಮ್ಮ ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಬೇಕಾಗ್ಯದ. ಆ ಒಂದು ದೃಷ್ಟಿಕೋನದಿಂದ ನಮ್ಮ ಎಲ್ಲ ಆಧ್ಯಾತ್ಮಿಕ ಅಷ್ಟೇ ಮಹತ್ವದ. ಯಾಕಂದ್ರೆ ನಾವು ಇವತ್ತಿನ ಈಗಿನ ಒಂದು ಜೀವನದಲ್ಲಿ ನಾವು ನೋಡ್ತಾ ಇದ್ರೆ ಇದು ಹೆಂಗಂತ ಕೇಳಿದ್ರೆ ಮನುಷ್ಯ ಒಂದು ಯಂತ್ರವಾಗಿ ನಿರ್ಮಾಣಗೊಳ್ತಾ ಇದ್ದಾನೆ. ಒಂದೇನು ಪ್ರೆಷರ್ ಕುಕ್ಕರ್ ಅಂತ ಏನ್ ಹೇಳ್ತೀವಲ್ಲ, ಆ ತರ ಮನಸ್ಸು ಪ್ರೆಷರ್ ಆಗ್ತಾ ಇದೆ. ದಿನವೂ ಕೂಡ ಓಡಾ ಓಡಿ ಓಡಾ ಓಡಿ ಒಂದು ಸಮಾಧಾನದಿಂದ ಒಂದು ಕೆಲಸಗಳು ಮಾಡಲ್ಲ. ಇಲ್ಲಿ ಮುಗಿಸಿರ್ತಾನೆ, ಇನ್ನೊಂದು ಇನ್ನೊಂದ್ ಕಡೆ ಕಾಲ ಹಾಕಿರ್ತಾನೆ. ಅಂದ್ರೆ ಮುಂದ ಮಾಡ್ಬೇಕು, ಇನ್ನೂ ಮಾಡ್ಬೇಕು, ಇನ್ನೂ ಗಳಿಸ್ಬೇಕು, ಇನ್ನೂ ಗಳಿಸ್ಬೇಕಂತ ನೀವ್ ಹೆಂಗ್ ಮಾಡ್ತಿರಲ್ಲ, ಹಾಗೆ ದಿನದ ಜೀವನದಲ್ಲಿ ಒಂದು ಸ್ಥಿರ ಇಲ್ಲ. ಅದಕ್ಕೆ ಆದಷ್ಟು ಮಾಡ್ಬೇಕಿಲ್ಲನಲ್ಲ, ಜೀವನಕ್ಕೋಸ್ಕರ ದುಡಿಬೇಕಾಗ್ಯದ. ದುಡಿಮೆ ಆ ಒಂದು ಮನುಷ್ಯನ ಅಂದ್ರೆ ಲಕ್ಷಣ ಅದು. ಅದಕ್ಕೆ ಉದ್ಯೋಗ ಪುರುಷ ಲಕ್ಷಣ ಅಂತ ಹೇಳಿದರೆ ಉದ್ಯೋಗ ಮಾಡ್ಬೇಕಿಲ್ಲನಲ್ಲ, ಆದ್ರೆ ಉದ್ಯೋಗದ ಜೊತೆಗೆ ನಮ್ಮ ಧರ್ಮ ಏನದ, ನಮ್ಮ ಆಚರಣೆ ಏನದ, ಅದನ್ನ ನಾವು ಅನುಸರಿಸ್ಬೇಕಾಗ್ಯದ. ಅದರ ಜೊತೆಗೆ ನಾವು ಎದಕ್ ಬಂದೀವಿ ಇಲ್ಲಿ, ನಮ್ಮದ ಕಾರ್ಯ ಏನದ, ಕೇವಲ ದುಡ್ಕೊಂಡು ಗಳಿಸ್ಕೊಂಡ್ರೆ ಆಗಲ್ಲ. ಅದರ ಜೊತೆಗೆ ನಾವು ಒಂದಿಷ್ಟು ಏನಾದ್ರೂ ಸಾಧನೆಯನ್ನ ಮಾಡ್ಕೋಬೇಕು. ಯಾವ ಧರ್ಮದಲ್ಲಿ ಇದ್ದೀವೋ, ಯಾವ ಇದರಲ್ಲಿ ನಾವು ಹುಟ್ಟಿದ್ದೇವೋ ಆ ತಾಯಿಯ ಸೇವೆಯನ್ನು ಮಾಡಬೇಕು, ಆ ಧರ್ಮದ ಸೇವೆಯನ್ನು ಮಾಡಬೇಕು. ಅದಕ್ಕೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ ಹೇಳಿದರೆ, ಅದಕ್ಕೆ ಯಾವ ಜನನಿ ಎಲ್ಲಿ ನಮಗೆ ಯಾವ ತಾಯಿ ನಮಗೆ ಜನ್ಮ ಕೊಟ್ಟಳೋ ಆ ತಾಯಿಯ ಸೇವೆ, ಅದರ ಜೊತೆಗೆ ಯಾವ ದೇಶದಲ್ಲಿ ನಾವು ಹುಟ್ಟಿದ್ದೇವೋ ಆ ದೇಶದ ಸೇವೆ, ಇವೆರಡು ಮುಖ್ಯ ಲಕ್ಷಣ ಇಟ್ಟುಕೋಬೇಕಾಗ್ತದ. ಅದರ ಜೊತೆಗೆ ನಮ್ಮ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇದನ್ನ ಮೊದಲು ಹೇಳ್ಕೊಡ್ತಾರೆ. ಯಾಕಂದ್ರೆ ನೀವು ಏನಾದ್ರೂ ಗಳಿಸಿ ಬಿಡಿ, ಆದ್ರೆ ಮುಖ್ಯವಾಗಿ ಮೊದಲಲ್ಲಿ ನೀವು ನಿನ್ನನ್ನ ಅರ್ಥಕೋ ಅಂತ ಹೇಳ್ತದ ಆಧ್ಯಾತ್ಮ. ಅದಕ್ಕೆ ನಾವು ಎದಕ್ ಬಂದೀವಿ, ನಮ್ಮ ಲಕ್ಷ್ಯ ಏನು, ಅದನ್ನ ನಾವೆಲ್ಲರೂ ಅರ್ಥಕೋಬೇಕಾಗ್ತದ. ಅದನ್ನ ಅರ್ಥಕೋಬೇಕಾದ್ರೆ ಅದು ಆಧ್ಯಾತ್ಮದಿಂದ ಮಾತ್ರ ಸಾಧ್ಯ ಅದ. ಇಲ್ಲಂದ್ರೆ ನಮ್ಮ ಸ್ಕೂಲ್ ಕಾಲೇಜಲ್ಲಿ ಹೆಚ್ಚು ಅದನ್ನ ಹೇಳಕ್ ಆಗಲ್ಲ. ಯಾಕಂದ್ರೆ ಸ್ಕೂಲ್ ಕಾಲೇಜ್ ಲಕ್ಷಣ ಬೇರೆ ಇರ್ತದ ಅವ್ರದ್ದು. ಅವ್ರು ಏನಂತ ಕೇಳಿದ್ರೆ ಉಪಜೀವನ, ನಮ್ಗೆ ಹೆಂಗ ನೌಕರಿ ಸಿಕ್ಕಿತ್ತು, ಏನ್ ಕಲ್ತ ನೌಕರಿ ಸಿಕ್ಕಿತ್ತು, ಇದಕ್ ಕಲಿಸ್ತಾ ಇರ್ತಾರ ಹೊರತಾಗಿ ನಿಮ್ಮ ಜೀವನ ಏನದ, ನೀವ್ ಎದಕ್ ಬಂದಿರಿ, ಇದನ್ನ ಹೆಚ್ಚು ಹೇಳ್ಕೊಡ್ತಾ ಇರಲ್ಲ. ಅದಕ್ಕೆ ಅದೆಲ್ಲ ಹೇಳ್ಕೊಡ್ಬೇಕಾದ್ರೆ ಅದು ಆಧ್ಯಾತ್ಮಿಕದಿಂದ, ಮಠ ಮಂದಿರಗಳಿಂದ ಸಾಧ್ಯ ಆಗ್ತದ. ಅದಕ್ಕೆ ಎಲ್ಲಾ ಈ ಒಂದು ಸಂಸ್ಕಾರ ಕೇಂದ್ರ ಅಂತ ಹೇಳಿದ್ರೆ ಅದು ಮಠ ಮಂದಿರಗಳಿರ್ತಾವ. ಆ ಮಠ ಮಂದಿರಗಳು ಕೇಂದ್ರತ್ವದಲ್ಲಿ ಇದ್ದು, ಸಂಸ್ಕಾರಗಳ ಕೇಂದ್ರತ್ವದಲ್ಲಿ ಇದ್ದು ಅವರು ಈ ಒಂದು ಸಮಾಜದ ಆಗುಹೋಗುಗಳಿಗೆ ಕಾರಣೀಭೂತರಾಗಿರ್ತಾರೆ. ಎಲ್ಲ ಮಠಾಧೀಶರು ಸಹ ಅಷ್ಟೇ ಒಂದು ಕಾರ್ಯವನ್ನ ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಯಾವ ತಮ್ಮ ಆ ಮಠದ ಹೆಸರು ಕಲ್ಮಠದವರಾಗ್ಲಿ ಅಥವಾ ತಮ್ಮ ಚಿನ್ಮಠದವರಾಗ್ಲಿ ಅಥವಾ ಪಾಲ್ತೂರು ಶ್ರೀಗಳಾಗ್ಲಿ, ಕಲ್ಯಾಣ ಸ್ವಾಮಿಗಳಾಗ್ಲಿ, ಈ ಎಲ್ಲಾ ಭಾಗದಲ್ಲಿ ಅವರಿಗೆ ಇನ್ನು ಹೆಚ್ಚಿನ ಹೆಚ್ಚಿನ ಒಂದು ಇದರಲ್ಲಿ ಅವರಿಗೆ ಏನು ಆದೇಶ ಮಾಡೋದಂದ್ರೆ, ಈ ನಮ್ಮ ಆಂಧ್ರ ಪ್ರದೇಶದಲ್ಲಿ ಮಠಗಳ ಸಂಖ್ಯೆ ಕಡಿಮೆ ಇದಾವ, ಆದ್ರೆ ಇಲ್ಲಿ ಭಕ್ತರ ಸಂಖ್ಯೆ ಹೆಚ್ಚ. ನಮ್ಮ ವೀರಶೈವ ಧರ್ಮದ ಭಕ್ತರು ಈ ನಮ್ಮ ಆಂಧ್ರ ಪ್ರದೇಶದಲ್ಲಿ ಸುಮಾರು Adoni, ಕರ್ನೂಲ, ಆನಂತರ ಮಹಬೂಬ್ ನಗರ, ಆನಂತರ ಕಡಪ ಈ ಒಂದು ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ವರ ವರಂಗಲ, ಮುಂದ ಸಂಗಾರೆಡ್ಡಿ ಈ ಒಂದು ಭಾಗದ ಪ್ರಾಂತದಲ್ಲಿ, ಅಂದ್ರೆ ಮುಂದ್ ಮುಂದೆ ಹೋದ್ರೆ ಇಲ್ಲ ವೀರಶೈವ ಧರ್ಮೀಯರಿಲ್ಲ, ಬಾಕಿ ಭಕ್ತರದಾರ, ಆದ್ರೆ ವೀರಶೈವ ಭಕ್ತರು ಈ ಭಾಗದಲ್ಲಿ ಹೆಚ್ಚಿರೋದ್ರಿಂದ ತಾವು ಹೆಚ್ಚು ಸಮಯವನ್ನ ಎಲ್ಲಾ ಭಕ್ತರಿಗೆ ಕೊಡ್ಬೇಕಾಗ್ಯದ. ಅವಾಗವಾಗ ಒಳ್ಳೊಳ್ಳೆಯ ಕಾರ್ಯಕ್ರಮಗಳ ಹಾಕೊಳ್ಳೋದ್ರ ಮುಖಾಂತರವಾಗಿ ಭಕ್ತರಿಗೆ ಅದರ ಮಾರ್ಗದರ್ಶನ ಮಾಡೋದ್ರ ಮುಖಾಂತರವಾಗಿ ಎಲ್ಲ ಜಗದ್ಗುರುಗಳನ್ನ, ಗುರುಗಳನ್ನ ಇದರ ನಿಮಿತ್ತವಾಗಿ ಅನೇಕ ಪುರಾಣ ಪ್ರವಚನ ಹಚ್ಚೋದ್ರ ಮುಖಾಂತರವಾಗಿ ನಾವು ಭಕ್ತ ಬಳಗಕ್ಕೆ ನಮ್ಮ ಧರ್ಮ ಏನದ, ನಮ್ಮ ಸಂಸ್ಕೃತಿ ಏನದ, ಇದನ್ನ ನಾವು ತಿಳಿಸ್ಕೊಟ್ಟಂಗ ಆಗ್ತದೆ. ಆ ಒಂದು ಕಾರ್ಯದಲ್ಲಿ ಎಲ್ಲಾ ಶ್ರೀಗಳವರು ಮಾಡ್ತಾ ಇದ್ದಾರೆ. ಇದೇ ತರನಾಗಿ ಉತ್ತರೋತ್ತರವಾಗಿ ತಮ್ಮ ಕೇವಲ ಇಲ್ಲಿ ಆ ಶಿವಾಚಾರ್ಯರಷ್ಟೇ ಅಲ್ಲದೆ ತಾಯಿ ಬಳಗವು ಸಹ ನಿಂತು ತಮ್ಮ ಮಹಿಳಾ ಮಂಡಳಿಯವರು ಸುಮಾರು ಒಂಬತ್ತು ವರ್ಷ ಅಂದ್ರೆ ಈ ಒಂದು ಕಾರ್ಯವನ್ನ ಬಿಡದೆ ಸತತವಾಗಿ ಮಾಡ್ಕೊಂಡ್ ಬಂದಾರೆ. ಮುಂದಾದ್ರೂ ಸಹ ಅವರೆಲ್ಲರೂ ಹೆಚ್ಚೆಚ್ಚು ವಯಸ್ಸಾದವರು ಅದಾರೆ. ಮುಂದಿನ ಪೀಳಿಗೆ ತಮ್ಮ ಸೊಸೆಂದ್ರೆ ಆಗಲಿ ಅವರಲ್ಲಿ ಅವರಿಗೂ ಸಹ ಇದರ ಒಂದು ಹವ್ಯಾಸ ಅಂದ್ರೆ ಇದು ಏನದ, ನಮ್ಮ ಧರ್ಮಕ್ಕೆ ನಾವು ಕೆಲಸ ಮಾಡಿದಾಗ ಎಷ್ಟು ನಮ್ಮ ಸಮಾಧಾನ ಸಿಗ್ತದ, ಅದನ್ನ ಮುಂದಿನ ಯುವ ಪೀಳಿಗೆಯು ಸಹ ತಾವು ಯುವತಿಯರಿಗೆ ಹೇಳ್ಕೊಟ್ಟು ಮುಂದಾದ್ರೂ ಸಹ ಇದು ಒಂದು ಕಾರ್ಯವನ್ನ ಬರುವ ದಿನಮಾನಗಳಲ್ಲಿ ಸ್ವಲ್ಪ ಅದರ ರೆಸ್ಟ್ ತಗೊಂಡು ಮತ್ ಮುಂದೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ಯದ. ಇಲ್ಲೇ ಬಿಡುವಂತ ನಿಯೋಜನೆ ಮಾಡ್ಬೇಡ್ರಿ, ಯಾಕಂದ್ರೆ ಅವರೆಲ್ಲ ನಿಯೋಜನೆ ಅದ, ಈ ವರ್ಷ ಮುಗಿಸ್ಬಿಡ್ಬೇಕಂತ ಅವ್ರ ನಿಯೋಜನೆ ಅದ. ಆದ್ರೂ ಸಹ ಎಲ್ಲ ತಮ್ಮ ಭಕ್ತ ಬಳಗ ಎಲ್ಲ ಮಹಿಳಾ ಮಂಡಳಿ ಜೊತೆ ಜೊತೆಗೆ ಪುರುಷ ಮಂಡಳಿ ಸಹ ಅವರ ಸಹಕಾರಿಯಾಗಿ ನಿಂತು ಮುಂದಿನ ಬರುವ ದಿನಮಾನಗಳಲ್ಲಿ ಇನ್ನು ಹೆಚ್ಚಿನ ಎಲ್ಲಾ ಮಠಾಧೀಶರ ಒಂದು ಒಕ್ಕೂಟವೂ ಸಹ ಇಲ್ಲಿ ಅಷ್ಟೇ ಕಾರ್ಯವನ್ನ ಮಾಡುತ್ತಾ ಎಲ್ಲಾ ಭಕ್ತರಿಗೆ ಮಾರ್ಗದರ್ಶನ ಮಾಡುತ್ತಾ ಹೋದ್ರೆ ಅವಶ್ಯವಾಗಿ ದೊಡ್ಡದಾಗಿ ಸಣ್ಣದಾಗಿ ಕಾರ್ಯಕ್ರಮ, ಯಾಕಂದ್ರೆ ದೊಡ್ಡದಂದ್ರೆ ದೊಡ್ಡ ಬಜೆಟ್ ಬೇಕಾಗ್ತಿರ್ತವೆ, ಅದಕ್ಕೆ ಸಣ್ಣದಾಗ್ಲಿ ಕಾರ್ಯಕ್ರಮ ನೀವೆಲ್ಲರೂ ಮಾಡ್ತಾ ಬನ್ನಿ. ಇದನ್ನ ಪೂರ್ಣ ಬಿಟ್ಕೊಂತ ಹೋಗ್ಬ್ಯಾಡ್ರಿ, ಯಾಕಂದ್ರೆ ಪೂರ್ಣ ಬಿಟ್ಟಿವಪ್ಪ ಅಂದ್ರೆ ಮತ್ತೆ ಧರ್ಮ ನಮ್ಮ ಮಕ್ಕಳು ನಮ್ಮ ಒಂದು ಧರ್ಮದ ಹಾದಿಯಲ್ಲಿ ಬರೋದು ಬಹಳ ಕಷ್ಟ ಆಗ್ತದ. ಅದನ್ನ ತಾವೆಲ್ಲ ತಾಯಿ ಬಳಗ ಅದಕ್ಕೇನು ಸಹಕಾರ ಬೇಕಂದ್ರೆ ಅವಶ್ಯವಾಗಿ ತಮ್ಮ ಪಾಲ್ತೂರ ಶ್ರೀಗಳವರಲ್ಲಿ, ಕಲ್ಯಾಣ ಶ್ರೀಗಳಾಗ್ಲಿ ಅಥವಾ ಇಲ್ಲಿ ಕಲ್ಮಠದ ಶ್ರೀಗಳಾಗ್ಲಿ ಎಲ್ಲರೂ ನಿಮ್ಗೆಲ್ಲರಿಗೂ ಸಹಕಾರವಾಗಿ ಇರ್ತಾರ. ಅವಶ್ಯವಾಗಿ ನಾವಾದ್ರೂ ಸಹ ಪಂಚಪೀಠಗಳು, ಅದರಲ್ಲಿ ಮುಖ್ಯವಾಗಿ ನಮ್ಮ ಶ್ರೀಶೈಲ ಪೀಠ. ಯಾಕಂದ್ರೆ ನಮ್ಮ ಆಂಧ್ರ ಪ್ರದೇಶದಲ್ಲಿ ಶ್ರೀಶೈಲ ಪೀಠ ಇರೋದ್ರಿಂದ ಶ್ರೀಶೈಲ ಸನ್ನಿಧಿಯವರು ಸಹ ಇವತ್ತ ಈಗ ತಾನೇ ಆಗಲೇ ಫೋನ್ ಬಂದಿತ್ತು ನಮ್ಮ ಫೋನ್ ಮುಖಾಂತರ ಅವರಾದ್ರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಶುಭಾಶಯ ಆಶೀರ್ವಾದವನ್ನು ಅವ್ರು ಹೇಳಿದ್ದಾರೆ. ಯಾಕಂದ್ರೆ ಬಹಳ ಚಲೋ ಕಾರ್ಯಕ್ರಮ ಆದೋನಿಯಲ್ಲಿ ನಡೀತಾ ಇದೆ. ಈಗ ತಾನೇ ನಾವಿಲ್ಲಿ ಒಳಗ್ ಕುಂತಾಗ ಅವ್ರ ಫೋನ್ ಬಂದಿತ್ತು, ಇಲ್ಲೆಲ್ಲ ಕೇಳಿದ್ರು ಕಾರ್ಯಕ್ರಮ ಬಹಳ ಚಲೋ ನಡೀಲಾಗ್ತದ, ಮುಂದಾದ್ರೂ ಸಹ ಹಂಗೆ ಅವ್ರು ನಡೆಸ್ಕೊಂಡು ಹೋಗಂಗ ಆಶೀರ್ವಾದ ನಮ್ದೆಲ್ಲರದ್ದು ಅದ ಅಂತೇಳಿ ಸನ್ನಿಧಿಯವರು ಶ್ರೀ ಶ್ರೀಶೈಲ ಸನ್ನಿಧಿಯವರು ಸಹ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿದವರಾಗಿದ್ದಾರೆ. ಅದಕ್ಕೆ ಅವಶ್ಯವಾಗಿ ನೀವು ಯಾವಾಗೇ ಕಾರ್ಯಕ್ರಮ ನೀವು ಬರುವ ದಿನಮಾನಗಳಲ್ಲಿ ಯಾವಾಗಿಟ್ಟರು ಸಹ ಅವಶ್ಯವಾಗಿ ನಾವು ಮುಂತು ಮುಂಚೂಣಿಯಾಗಿ ಅಂದ್ರೆ ತಿಂಗಳು ಎರಡು ತಿಂಗಳು ಮೊದಲಲ್ಲಿ ನಮಗೆ ತಿಳಿಸಿರಪ್ಪ ಅಂದ್ರೆ ಅವಶ್ಯವಾಗಿ ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಟೈಮ್ ಅನ್ನ ಕೊಡ್ತೀವಿ. ಆದ್ರೆ ಗಡಬಡದಲ್ಲಿ ಹೇಳಿದಾಗ ಸ್ವಲ್ಪ ಬರೋದ ಅಡಚಣೆ ಆಗ್ತದೆ. ಯಾಕಂದ್ರೆ ನೋಡ್ಬರಕ್ ಒಂದ್ ಏನೋ ಕಾರ್ಯಕ್ರಮ ಇಲ್ಲದೆ ಆ ಧ್ವನಿಯಲ್ಲಿ ಬಂದಿತ್ತು, ಆದ್ರೆ ಬೇರೆ ಕಡೆ ನಾವು ಸಮಯ ಕೊಟ್ಟಿದ್ರಿಂದ ಆ, ಬರಕ್ ಆಗಿದ್ದಿಲ್ಲ. ಅದ್ರ ಜೊತೆ ಜೊತೆಗೆ ಇಲ್ಲಿ ಮೊದಲ ಬಾರಿ ಬರೋದ್ರಿಂದ ಅಟಪಲ್ಲಕ್ಕಿ ಮಾಡ್ಬೇಕಂತೇಳಿ ಎಲ್ಲ ಭಕ್ತರ ಒಂದು ಅಪೇಕ್ಷೆ ಇತ್ತು. ಅದಕ್ಕೆ ಮುಂದಿನ ಬರೋ ದಿನಮಾನಗಳ ಅವಶ್ಯವಾಗಿ ನಾವು ಕೊಡ್ತೀವಿ ಅಂತೇಳಿ ಯಾವ ಪಾಲ್ತೂರ ಶ್ರೀಗಳವರಿಗೆ ಅವ್ರಿಗೆ ಹೇಳಿದ ನಂತರ ಇದೆಲ್ಲ ಕಾರ್ಯಕ್ರಮದ ನಿಯೋಜನೆಯನ್ನ ಅವ್ರು ಮಾಡ್ಕೊಂಡವರಾಗಿದ್ದಾರೆ. ಯಾಕ ಬರುವ ಆ, ಶ್ರಾವಣ ಮಾಸದ ಆರಂಭ ಆ ಕಡೆ ಈ ಕಡೆ ಎಲ್ಲ ಶ್ರೀಗಳವರು ಆ ಎಲ್ಲ ಮಠಾಧೀಶರು ತಮ್ಮ ತಮ್ಮ ಕಾರ್ಯಕ್ರಮದಲ್ಲಿ ವ್ಯಸ್ತ ಆಗಿರ್ತಾರೆ. ನಾವಾದ್ರೂ ಸಹ ಬೇರೆ ಒಂದು ಅನೇಕ ಬೇರೆ ಬೇರೆ ಕಡೆ ಅನುಷ್ಠಾನಕ್ಕೆ ಹೋಗ್ತಾ ಇರ್ತೀವಿ. ಆ ಒಂದು ಇದರಿಂದ ಈ ಆಷಾಢ ಮಾಸದ ಇನ್ನು ಶ್ರಾವಣಕ್ಕಿಂತ ಪೂರ್ವದಲ್ಲೇ ನೀವು ಮಾಡ್ರೆ ಅವಶ್ಯವಾಗಿ ಬರ್ತೀವಿ ಅಂತ ನಾವು ತಿಳಿಸಿದ ಪ್ರಕಾರ ಎಲ್ಲಾ ತಾಯಂದ್ರೆ ಈ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಬರೋ ಒಂದು ಇದರಲ್ಲಿ ఆయన కూడా అదే చెప్తున్నాం. తెలుగు కన్నడ వస్తుందా? తెలుగు తెలుగు మేము కూడా మన వాళ్ళు చాలా మంచిగా కార్యక్రమం చేస్తున్నారండి. ఆ కార్యక్రమం కోసం మీ సహకారం కూడా ఉండాలి. ఎందుకంటే ఇది ఎక్కువ ఎక్కువ అంటే మహిళా మండలి ఈ కార్యక్రమం చేస్తున్నారు. వాళ్ళ యొక్క మీకు అందరికీ తెలుసు, ప్రతి సంవత్సరం ఈ కార్యక్రమం చాలా మంచిగా చేస్తున్నారు. ఆ ఈ సంవత్సరమే లాస్ట్ అని అనుకుంటున్నారు వాళ్ళు. అందువల్ల ఈ సంవత్సరం లాస్ట్ కాకుండా ముందు కొన్ని కొన్ని రోజులు రెస్ట్ తీసుకుని కావాలంటే మళ్ళీ కూడా ఈ కార్యక్రమం ఇట్లానే ముందు నడుచుకుని రావాలి. అందరూ మన ఎక్కడి ఇక్కడ ఎక్కువ ఎక్కువ వ్యాపారం వాళ్ళు ఉన్నారు. ఎందుకంటే మీ మన పాలకి ఎక్కడ వచ్చిందంటే ఎక్కువ ఎక్కువ ఎక్కడ వచ్చింది మీకు తెలుసు కదా. ఎక్కడ చూస్తే అక్కడ దుకాణే కనిపిస్తున్నాయి, ఇల్లులే కనిపించట్లేదు, అన్ని మొత్తం దుకాణే. అదే మీకు అనుకున్నాం, మేము మార్కెట్ లో వస్తున్నాం అనుకున్నాము. ఆ మార్కెట్ లోనే చాలా ఊరేగింపు బాగా మంచిగా జరిగింది. కాబట్టి ఆ పార్థసారథి గారు ఇక్కడ ఆయన mla, ఆయన కూడా తెలుసుకుంటే అందరికీ ఈ యొక్క ధర్మ కార్యంలో ఆయన యొక్క సహకారం కూడా ఉండాలి. ఆయన ఈ మన అందరికీ మన మహిళా మండలికి ఆయన ఒక సహకారం ఉంటే అవశ్యంగా ఖచ్చితంగా ఈ యొక్క ధర్మకార్యం జరుగుతుంది. మీ యొక్క ఏదే బడ్జెట్ ఉంటే కూడా ఆ మహిళా మండలి యొక్క లక్ష్యం ఏమంటే, మేము ఇన్ని సంవత్సరం చేశాము కానీ ఏమి పెద్ద పని ఏమి చేయలేదంటే వాళ్ళ యొక్క ఆ, కొరగు ఉంది, ఆ వాళ్ళ యొక్క మనసులో ఉంది. కాబట్టి ఏదైనా ఆ శాసనం స్థలం ఏదైనా ఉంటే అక్కడి ఒక ఎకరనో లేకపోతే గుంటనో ఆ ఒక స్థలం ఇస్తే అక్కడ మంచి ఒక ఆ మహిళా సంఘటన ఒక దీనికి చేసుకుని అంటే వాళ్ళు ఏం చెప్పలేరు, మేము చెప్తున్నాం, మేము వాళ్ళు ఏమీ చెప్పలేరు. ఎందుకంటే నిన్న నిన్న నేను పాల్తూరు శ్రీతో మాట్లాడుతున్నప్పుడు ఆ వాళ్ళు అన్నారు, పాల్తూరు శ్రీ వాళ్ళు చెప్పారు, ఇక్కడ ఇక్కడ ఏమో చేయాలంటూ ఉన్నారు కానీ అంత బడ్జెట్ లేదు కాబట్టి ఏం పెద్దగా ఏం చేయలేకపోతున్నారు. అందువల్ల మీరు ఒక సహకారం అయితే ఏదైనా ఎక్కడైనా మీరు ఇది ఇది అవుతే మన పీఠం ఇక్కడ స్థలం లేదు, లేకపోతే పీఠం స్థలం ఉంటే చేసుకోవాలంటే ఇచ్చేవాళ్ళు, పీఠం స్థలం లేదు కాబట్టి మీరు ఒక సహకారం అంటే మంచిగా వాళ్ళందరూ మహిళా సంఘటన ఒక ఇక్కడ నిర్మాణం అవుతుంది. దానివల్ల ఆ, ఆధ్యాత్మిక కార్యక్రమాలు ఇక్కడ మంచిగా జరుగుతాయి, ఒక సంస్కార కేంద్రం ఇక్కడ నిర్మాణం అవుతుంది. మఠం కూడా ఉన్నాయి, మఠం కూడా పని చేస్తున్నారు. మహిళా సంఘటన అంటే దీన్ని ఇంకా దాన్ని ఒక పని ఇంకా ఎక్కువ అవుతుంది. ముందు వచ్చి వాళ్ళ యొక్క ఏదే ఆ వాళ్ళ ధర్మం కోసం, ఎందుకంటే ముఖ్యంగా తల్లి సంస్కారయుక్తం అవుతే మొత్తం కుటుంబం మొత్తం సంస్కారయుక్తం అవుతుంది. అటువంటి ఇక్కడి మన మహిళా సంఘటన వాళ్ళు వాళ్ళు ఏదైనా మంచి పని చేయాలంటే వాళ్ళ ఇచ్చ ఉంది, కోరిక ఉంది. ఆ కోరిక కూడా తర్వాత వాళ్ళు లెటర్ పెడితే రాసి మీకు ఇస్తారు. కావాలంటే ఆ ఎక్కడైనా ఏదైనా స్థలం దొరికితే మంచిగా చేసేవాళ్ళు అంటే మేము కూడా ఒక ఆశను వ్యక్తపరుస్తూ ఆ వచ్చి మీరు మీ యొక్క టైం తీసుకుని ఈ కార్యక్రమంకి వచ్చినారు కాబట్టి మీ అందరికీ ఆ జగదాది జగద్గురు పంచాచార్య ఒక ఆశీర్వాదం మీ అందరికీ చెప్తూ ఆశీర్వాదం పూర్ణ విరామం చేస్తుంది. శుభం. ఓం శాంతి శాంతి శాంతి.